ಮಗುವು ಹುಟ್ಟುವ ಸಮಯದಲ್ಲಿ ಸಮಯದಿಂದ
ಅದೃಷ್ಟ ಬರುತ್ತಾ?
ಅದೃಷ್ಟ ಇದೆಯಾ, ಬರುತ್ತಾ, ಬರಲ್ವಾ ಪ್ರಶ್ನೆ. ಮಗು ಹುಟ್ಟುವ ಸಮಯದಿಂದ ಮಗುವಿನ ಭವಿಷ್ಯ ಆಗಿರಬಹುದು, ಮಗುವಿನ ಅದೃಷ್ಟ ಆಗಿರಬಹುದು, ಸಾಧ್ಯತೆ ಇದೆಯಾ ಅನ್ನೋ ಪ್ರಶ್ನೆಗೆ ಉತ್ತರ ನಿನ್ನ ಪ್ರಕಾರ ಪರ್ಸೆಂಟೇಜ್ ಎಷ್ಟು ಕೊಡ್ತೀಯಮ್ಮ? ಎಷ್ಟು ಪರ್ಸೆಂಟೇಜ್ ಕೊಡ್ಬಹುದಾ, ಕಷ್ಟ ಅಂತನ?
ಈಗ ನಾವೆಲ್ಲ ಅನ್ಕೊಂಡಿರೋದು ಹೌದು ಅಂತ ಗುರುಗಳೇ, ಯಾಕೆಂದ್ರೆ ಹುಟ್ಟಿದ ಸಮಯನೇ ಹೋಗಿ ಕೇಳುವಂತ ವಿಚಾರ ಇರುವಂಥದ್ದು.
ಅದು ಪಕ್ಕ ಇರುತ್ತೆ, ಮಗುವಿನ ಭವಿಷ್ಯ ಆ ಒಂದು ಸಮಯದ ಮೇಲೆ ಇರುತ್ತೆ ಅಂತ.
ಹೌದು.
ಹಾಗಿರಬೇಕಾದ್ರೆ 9 ತಿಂಗಳಿಗೆ ಮಗು ಡೆಲಿವರಿ ಆಗ್ತಕ್ಕಂಥ ವಿಚಾರ ಗೊತ್ತಿರೋ ವಿಷಯ.
ಹೌದು.
ಕರೆಕ್ಟಾಗಿ ಅದನ್ನು ಕೇಳಿಬಿಟ್ಟು ಮಗು ಅದೃಷ್ಟ ಇರೋ ದಿನ ಯಾವತ್ತು ಅಂತ ಹೇಳಿ ಮಾಡಿಸ್ಬಹುದಲ್ಲ, ಯಾಕೆ ಮಾಡಿಸ್ತಾ ಇಲ್ಲ? ಅಲ್ಲಲ್ಲ, ಅದೃಷ್ಟ ಮಗು ಹುಟ್ಟಿದ ಸಮಯದಿಂದ ಮಗುವಿನ ಅದೃಷ್ಟ ಆರೋಗ್ಯ ಸಿಗತ್ತೆ ಅನ್ನೋದೇ ಆದರೆ ನಾವು ಹುಟ್ಟೋ ಸಮಯದಲ್ಲೇ ಕರೆಕ್ಟಾಗಿ ಕೇಳ್ಕೊಂಡು ಮಾಡಿಸ್ಬೋದಲ್ಲ, ಆಗಿದೆಯಾ?
ಈಗ ಒಳ್ಳೆ ದಿನ ಅಂತ ಗುರುಗಳೇ ನಿಮ್ಮ ಪ್ರಶ್ನೆ ಅರ್ಥ ಆಯ್ತು. ಹೌದು. ಹಾಗೆ ಅನ್ಕೊಂಡು ಇವಾಗ ಮಾಡಿಸ್ಕೋತಿದ್ದಾರಲ್ಲ ಗುರುಗಳೇ.
ಅಲ್ಲ, ಮಾಡಿಸಿ ಸಕ್ಸಸ್ ಆಗಿದೆಯಾ?
ಈಗ ಸಿ ಸೆಕ್ಷನ್ ಅನ್ನುವಂಥ ವಿಚಾರ ಏನಿದೆ ಕೇಳ್ಕೊಂಡೇ ಮಾಡಿಸ್ತಿರೋದು.
ಅದು ಒಂದು ನಿಮಿಷ ಹೇಳ್ತೀನಿ, ಸಕ್ಸಸ್ ಆಗಿದೆಯಾ? ಇಲ್ಲ ಅಲ್ಲ.
ಇಲ್ಲ.
ಮತ್ತು ಯಾವ ಸರಿ ಯಾವ ತಪ್ಪು ಅಂದರೆ ನಾವು ಎಷ್ಟು ವರ್ಷಗಳು ಅಂತಕ್ಕಂಥದ್ದನ್ನು ನಾವು ಗಣನೆಗೆ ತಗೊಳ್ಳದೆ ಹೇಳುವಂತಹ ಒಂದು ಶುದ್ಧ ಸುಳ್ಳು, ಶುದ್ಧವಾದ ಸುಳ್ಳಿನಲ್ಲಿ ನಾವು ಕಾಲ ಕಳೀತಾ ಇದ್ದೀವಿ.
ಸುಳ್ಳು
ಏನು ಇಷ್ಟೊಂದು ಕಠೋರವಾಗಿ ಹೇಳ್ತೀರಲ್ಲ, ಯಾಕೆ ಶುದ್ಧ ಸುಳ್ಳು ಅಂದರೆ, ಈಗ ಇರುವಂಥ ಸಿಚುವೇಶನ್, ಸಂದರ್ಭ, ಯುದ್ಧ ಪ್ರಾರಂಭ, ಯುದ್ಧ ಅಂತ್ಯ ಹೇಳಕ್ಕಾಗತ್ತಾ?
ಹೇಗೆ ಗುರುಗಳೇ? ಹೌದು. ಹಾ. ಇಲ್ಲ ಗುರುಗಳೇ.
ಹಾಗಿದ್ಮೇಲೆ ಹೇಳ್ಬಾರ್ದು. ನಾವು ಏನು ಇದ್ರ ಬಗ್ಗೆ ನಮ್ಮದು ಒಂದು ವಿಚಾರ ಏನಂದರೆ, ನಮ್ಗೆ ಯಾವುದೂ ಆಧಾರನೇ ಸಿಕ್ಕಿಲ್ಲ ಇಲ್ಲಿವರೆಗೂ. ಇವತ್ತೊಂದಲ್ಲ, ಇದು ತಲತಲಾಂತರದಿಂದ ಕೂಡ ಏನು ನಂಬ್ಕೊಂಡು ಬಂದಿದ್ದೀವೋ ಆ ನಂಬಿಕೆ ಅನ್ನೋದೇ ನಾವೊಂದು ದೊಡ್ಡ ಸುಳ್ಳಾಗಿದೆ. ಇದನ್ನು ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ನಂಗೆ ಗೊತ್ತಿಲ್ಲ. ಹಾಗಂತ ಹೇಳೋರು ಸರಿ ಇಲ್ವಾ ಅದೆಲ್ಲ ಪ್ರಶ್ನೆ ಅವರವರ ವೈಯಕ್ತಿಕವಾದದ್ದು. ನಾವು ಹೇಳೋರ ಬಗ್ಗೆ ನಾನು ಮಾತಾಡಲ್ಲ. ನಾವು ಎಷ್ಟು ಇದರಿಂದ ಬುದ್ಧಿವಂತರು, ಜ್ಞಾನವಂತರಾಗಿದ್ದೀವಿ. ಹಾಗಿರಬೇಕಾದ್ರೆ ಒಂದು ಮಗುವನ್ನು ಹುಟ್ಟಬೇಕಾದಂತಹ ಲೆಕ್ಕಾಚಾರಕ್ಕೆ ಜೊತೆಗೆ ತಗೊಂಡು ನಮ್ಮ ದೇಶದ ಸಮಸ್ಯೆ ಇಲ್ಲಿಂದ ಭಾರತ ದೇಶಕ್ಕೆ ಬಂದಿರತಕ್ಕಂತಹ ಸ್ವತಂತ್ರ ಬಂದ ದಿನದಿಂದ ಇವತ್ತಿನವರೆಗೂ ಏನಾದ್ರು ಸಮಸ್ಯೆಯಿಂದ ಬದುಕಿದೀವಾ? ನಮ್ಮ ಭಾರತ ದೇಶ ವಿಷಯಕ್ಕೆ ಬಂದರೆ ಅಲ್ಲಿಂದ ಸ್ವಲ್ಪ ಕೆಳಗಡೆ ಬರೋಣ.
ಇಲ್ಲ ಗುರುಗಳೇ, ಇಲ್ಲ ಗುರುಗಳೇ.
ಹೆಣ್ಣು ಗಂಡಿನ ವಿಚಾರದಲ್ಲೂ ಕೂಡ ಇದನ್ನೇ ಕೇಳಿ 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 ಇಷ್ಟು ಗಂಟೆಗೆ ಮುಹೂರ್ತ ಮಾಡಿದ್ರೆ ಹೆಣ್ಣು ಗಂಡು ಚೆನ್ನಾಗಿರ್ತಾರೆ ಅಂತೇಳಿ ಯಾವ್ದಾದ್ರು ಚೆನ್ನಾಗಾಗಿದೆಯಾ? ಇಲ್ಲ.
ಯಾವ ಆಧಾರದಲ್ಲಿ ಇದನ್ನು ನಾವು ನಿರೂಪಿಸ್ಕೊಂಡು ನಂಬಬೇಕು ಅಂತಕ್ಕಂಥ ಪ್ರಶ್ನೆ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಎಷ್ಟು ಹುರುಳಿದೆ, ಇದರಲ್ಲಿ ಎಷ್ಟು ಸತ್ಯ ಇದೆ. ಹೇಳುವ ವ್ಯಕ್ತಿಯಿಂದ ತಪ್ಪು ಸುಳ್ಳಾಗಿದೆಯೇ ವಿನಃ ಹೇಳುವ ವ್ಯಕ್ತಿಯಿಂದ ಸುಳ್ಳಾಗಿದೆ, ಸುಳ್ಳಾಗ್ತಾನೇ ಇದೆ, ಮುಂದೆನೂ ಆಗಲಿದೆ.
ವ್ಯಕ್ತಿಯಿಂದ
ಒಂದು ಸಣ್ಣ ಉದಾಹರಣೆ ಕೊಟ್ಬಿಡ್ತೀನಿ.
ಹಾ ಗುರುಗಳೇ.
ಮಗು ಹುಟ್ಟುವ ಒಂದು ವಿಚಾರವನ್ನು ತಗೊಂಡ್ರೆ ಒಂದು ಕಡೆ ಎಂಟ್ರಿ ಮಾಡಿಸಿ, ಮಗು ನಕ್ಷತ್ರ ಯಾವುದು, ಓಕೆನಾ, ಬರೆದು ಕೊಡ್ತಾರೆ.
ಓಕೆ, ಓಕೆ. ಹಾ ಗುರುಗಳೇ.
ತಂದೆ ತಾಯಿಗಳಿಗೆ, ಪೋಷಕರಿಗೆ ಯಾವುದೇ ದೋಷ ಇಲ್ಲ, ಮಗುವಿಗೆ ಪೂರ್ಣಾಯಸ್ಸು ಪ್ರಾಪ್ತಿ, ಸಾಂಕ್ಷನ್ ಮಾಡಾಯಿತು.
ಹೌದು.
ಏನದು? ಸುಳ್ಳಿನ ಸಾಂಕ್ಷನ್.
ಸುಳ್ಳಿನ ಸ್ಯಾಂಕ್ಷನ್.
ಸುಳ್ಳಿನ ಸಾಂಕ್ಷನ್ 100,000 ಪಟ್ಟು ಹೇಳ್ಬೋದು, ಬರೇ ಸುಳ್ಳದು.
ಹೇಗೆ ಗುರುಗಳೇ, ಹೇಗೆ?
ಹೇಳ್ತೀನಿ, ಬರೆದಿದ್ದು ಅಂತಕ್ಕಂಥ ವಿಚಾರ, ತಿಳಿದಿದ್ದು ಅಂತಕ್ಕಂಥ ಅವರ ವೈಯಕ್ತಿಕವಾದ ಅಭಿಪ್ರಾಯ ಅದು.
ಹೌದು.
ಮಗುವಿನ ಅಭಿಪ್ರಾಯಕ್ಕೂ ಬರೆದವ್ರಿಗೂ ಸಂಬಂಧ ಇಲ್ಲ, ಹೌದಲ್ಲ?
ಹಾ ಗುರುಗಳೇ.
ಮಗುವಿನ ಅಭಿಪ್ರಾಯಕ್ಕೂ ಬರೆದು ಕಳಿಸಿದವರಿಗೂ ಸಂಬಂಧವಿಲ್ಲ.
ಹೌದು ಹೌದು.
ಮಗು ನೋಡಿಲ್ಲ, ತಂದೆ ಗೊತ್ತಿಲ್ಲ, ತಾಯಿ ಗೊತ್ತಿಲ್ಲ. ಮತ್ತೆ ಮಗು ಹೀಗೆ ಆಗತ್ತೆ ಹೇಗದು ಸಿಕ್ಕಿದೆ ಇಲ್ಲಿವರೆಗೂ?
ಇಲ್ಲ ಗುರುಗಳೇ.
ಇನ್ನೊಂದು ಭಾಗ ಮುಂದಕ್ಕೆ ಹೋದರೆ ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ಇನ್ನೊಂದು ಕಡೆ ಹೋಗಿ ಬರ್ಸೋಣ.
ಹಾ ಗುರುಗಳೇ.
ಇಲ್ಲ ರೀ, ಇದು ಕೃತಿಕಾ ಬರಲ್ಲ, ರೋಹಿಣಿಗೆ ಬರುತ್ತೆ ಅಂತಾರೆ,
ಹೌದು, ಅವರೇ ಕನ್ಫ್ಯೂಸ್ ಮಾಡಿಡುವಂಥ ವಿಚಾರ ಇದೆ ಗುರುಗಳೇ, ಖಂಡಿತ.
ಹೌದಲ್ಲ?
ಹೌದು.
ಅದನ್ನು ಜೇಬಲ್ಲಿ ಇಟ್ಕೊಳ್ಳೋಣ, ಇನ್ನೊಂದು ಕಡೆ ಹೋಗೋಣ, ಯಾರೀ ನಿಮ್ಗೆ ಹೇಳಿದ್ದು ಪೂರ್ತಿ ತಪ್ಪು ಅಂತಾರೆ.
ಹೌದು.
ಈಗ ಇವ್ರನ್ನೆಲ್ಲ ಯಾವ ಕಡೆಗೆ ಸೇರಿಸೋದು? ಎಲ್ಲ ನೋಡೇ ಹೇಳಿರೋದು.
ಹೌದು, ಒಬ್ಬರು ಒಂದೊಂದು ರೀತಿ ಒಪಿನಿಯನ್ ಬಂತು ಅಲ್ಲಿ.
ಹಾಗಿರಬೇಕಾದ್ರೆ ನಮ್ಮಲ್ಲಿ ಆಗಿರ್ತಕ್ಕಂಥದ್ದು ಪಂಚಾಂಗ ಒಂದಿಲ್ಲ. ಇಲ್ಲಿ ತಪ್ಪಾಗಿರೋದು ಯಾವುದು?
ಒಂದಿಲ್ಲ.
ಪಂಚಾಂಗ ಒಂದಿಲ್ಲ, ನೂರಾರು ಪಂಚಾಂಗಗಳಿದೆ. ಸತ್ಯ ತಾನೇ? ಎಲ್ಲ ಪಂಚಾಂಗಗಳಲ್ಲೂ ಒಂದೇ ರೀತಿ ಶಾಸ್ತ್ರ ಇಲ್ಲ. ಗ್ರಹಗಳ ಪರಿವರ್ತನೆಗಳು ಒಂದೇ ರೀತಿ ಪಂಚಾಂಗದಲ್ಲಿ ಇಲ್ಲ. ಒಂದು 50ಕ್ಕಿರುತ್ತೆ, ಇನ್ನೊಂದಕ್ಕೆ 2:10ಕ್ಕೆ ಹೋಗುತ್ತೆ, ಇನ್ನೊಂದು 2:30ಗೆ ಹೋಗುತ್ತೆ. ಈಗೇನು ಮಾಡೋದು?
ಈಗ ನೀವು ಹೇಳಿದ್ಮೇಲೆ ಯೋಚನೆ ಮಾಡಿದ್ರೆ ಗುರುಗಳೇ, ಇದನ್ನ ನಂಬ್ಕೊಂಡು ನಾವೆಲ್ಲಾನು ಅದ್ರ ಮೇಲೆ ಡಿಪೆಂಡ್ ಆಗಿ ನಂಬ್ಕೊಂಡು ಹೋಗ್ತಿದ್ದೀವಲ್ಲ, ಅಲ್ಲಿಗೆ ಎಷ್ಟು ನಾವೆಷ್ಟು ಸುಳ್ಳಿನ ಜೀವನ ನಡೆಸ್ತಿದ್ದೀವಿ ಅನ್ಸುತ್ತೆ ಗುರುಗಳೇ.
ಈಗ ಇವತ್ತು ನಾವು ಭಾರತ ದೇಶಕ್ಕೆ ಸ್ವತಂತ್ರ ಬಂದಾಗಿನಿಂದನೂ ಕೂಡ ಇದನ್ನೇ ಮಾಡ್ಕೊಂಡು ಇವತ್ತು ತಗಲಾಕೊಂಡಿರೋದು. ಇದು ಉದಾಹರಣೆ ಕೊಡ್ತಾ ಇದ್ದೀನಿ ನಾನು.
ಹಾ ಗುರುಗಳೇ.
ಈಗ ಎಲ್ಲರೂ ಇದ್ರಲ್ಲ, ದೇಶದ ಎಲ್ಲ ಕಡೆ ಎಲ್ಲ ಜನ ಇದೀವಲ್ಲ, ಎಲ್ಲ ಥರದವರು ಇದಾರಲ್ಲ, ಏನಿದಕ್ಕೆ ರೀಸನ್ ಏನು ಅಂದರೆ ಯಾರೋ ತಪ್ಪು ಮಾಡಿದ್ದಾರೆ ಅಂತ ನಾನು ಮಾತಾಡ್ತಾ ಇಲ್ಲ.
ಹೌದು ಹೌದು.
ಇದಕ್ಕೆ ಅರ್ಥ ಗೊತ್ತಾಗಿದೆಯಾ? ಮೂಲ ಗೊತ್ತಾಗಿದೆಯಾ?
ನಿಜಕ್ಕೂ ಗೊತ್ತಾಗಿಲ್ಲ ಗುರುಗಳೇ,
ಒಂದು ದೊಡ್ಡ ಯಾಗ ಮಾಡ್ಸೋಣಪ್ಪ ಹೋಗ್ಲಿ,
ಸಾಧ್ಯನೇ ಇಲ್ಲ ಗುರುಗಳೇ, ಇಲ್ಲ.
ಸರಿ ಹೋಗುತ್ತಾ?
ಯಾವುದರಿಂದ ಸರಿ ಹೋಗುತ್ತೆ, ಎಲ್ಲಿ ಸರಿ ಹೋಗುತ್ತೆ? ಅಪ್ರಾಣೆ ಆಗಲ್ಲ. ಅದನ್ನು ಸರಿ ಹೋಗಬೇಕಾದ್ರೆ ಏನು ಮಾಡಬೇಕು ಅಂತಕ್ಕಂಥದ್ದು ಜ್ಞಾನ ಮಾತ್ರ ಅಲ್ಲಿ ಕೆಲಸ ಆಗತ್ತೆ. ಯಾವುದು?
ಜ್ಞಾನ ಮಾತ್ರ.
ಜ್ಞಾನ ಮಾತ್ರ ಇಲ್ಲಿ ಕೆಲಸ ಆಗತ್ತೆ ಹೊರತು ಯಾರೋ ಮಾಡಿದ ಪೂಜೆ, ಯಾರೋ ಮಾಡಿದ ಯಾಗದಿಂದ ಯಾವುದೂ ಸರಿಪಡಿಸೋದಕ್ಕೆ ಪ್ರಪಂಚದ ಇತಿಹಾಸದಲ್ಲಿ, ಅದು ಧರ್ಮದಲ್ಲಿ, ಶಾಸ್ತ್ರದಲ್ಲಿ ಇಲ್ಲವೇ ಇಲ್ಲ.
ಆ ಥರ ಜ್ಞಾನಿಗಳು ಇಲ್ವೇ ಇಲ್ವಾ ಗುರುಗಳೇ, ಅಥವಾ ಹೊರಗಡೆ ಬರ್ತಾ ಇಲ್ವಾ?
ಅಲ್ಲ, ಇಲ್ಲ ಅಂತ ಹೇಳಕ್ಕಾಗಲ್ಲ, ಇಲ್ಲ ಅಂತ ಹೇಳಕ್ಕಾಗಲ್ಲ.
ಅದಕ್ಕೇನು ಉತ್ತರ ಗುರುಗಳೇ?
ಬೆರಳೆಣಿಕೆಯಷ್ಟು ಒಂದು 5 ಜನ 6 ಜನ ಸಿಗಬಹುದು ಇಡೀ ಭಾರತ ದೇಶಕ್ಕೆ. ಎಷ್ಟು?
5, 6 ಇಡೀ ಭಾರತ ದೇಶಕ್ಕೆ.
ಒಂದು 5 ಜನ ಒಂದು 6 ಜನ ಸಿಗಬಹುದೇನೋ. ಇದನ್ನು ಅರ್ಥಗರ್ಭಿತವಾಗಿ ತಿಳ್ಕೊಂಡಿರ್ತಕ್ಕಂಥವ್ರು ಇಲ್ವೇ ಇಲ್ಲ ಅಂತ ಹೇಳಿಕ್ ಬರಲ್ಲ. ಯಾಕೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಬೇಕಾಗುತ್ತೆ ಸಂದರ್ಭ ಬಂತು ನನಗೆ ಅಂದರೆ, ನಾವು ಹೀಗೆ ತಪ್ಪು ತಪ್ಪು ಮಾಡಿಕೊಂಡೇ ಬದುಕ್ತಾ ಇದ್ದೀವಲ್ಲ, ಯಾರೋ ಹೇಳೋದು ನಂಬ್ಕೊಂಡು ಅದು ಸರಿ ಇದು ತಪ್ಪು, ಇದು ಸರಿ ಅದು ತಪ್ಪು ಹೇಳಿ ಹೇಳಿ ಏನೇನು ಯಾರಿಗೂ ಸುಖ ಸಿಕ್ಕಿಲ್ಲ. ಯಾವುದ್ರಲ್ಲಾರು ದಾಂಪತ್ಯದಲ್ಲಿ ಸುಖ ಸಿಕ್ಕಿದೆಯಾ? ಇಲ್ಲ.
ಇಲ್ಲ ಗುರು.
ಮಗು ಪಡ್ಕೊಂಡ್ರೆ ಸುಖ ಸಿಕ್ಕಿದೆಯಾ? ಮಗು ಆರೋಗ್ಯವಾಗಿದೆಯಾ? ನಾವು ಮನೆ ಕಟ್ಟಿದ್ರೆ ನೆಮ್ಮದಿಯಾಗಿದ್ದೀವಾ? ಅಂದರೆ ನಾವು ಮನೆ ಕಟ್ಟಿದ್ರೆ ಒಳ್ಳೇದಾಗತ್ತೆ, ಮನೆ ಕಟ್ತೋ ಒಳ್ಳೇದಾಗಿಲ್ಲ.
ಹೌದು.
ಮದುವೆ ಮಾಡ್ಕೊಂಡ್ರೆ ಖುಷಿ ಪಡೋದು, ಖುಷಿ ಸಿಗುತ್ತೆ ಅಂದರು ಖುಷಿ ಸಿಕ್ಕಲಿಲ್ಲ. ಮಗು ಮಾಡ್ಕೊಂಡ್ರೆ ನಮ್ಗೇನೋ ಒಂದು ಅದೃಷ್ಟ ಬರುತ್ತೆ, ಬರಲೇ ಇಲ್ಲ. ಬೆಳಿಗ್ಗೆ ಎದ್ದ ಮೇಲೆ ಇವತ್ತು ಒಳ್ಳೆ ಲಾಟ್ರಿ ಹೊಡಿಬೋದು ನನಗೆ ಅನ್ಕೋತೀವಿ, ಎಲ್ಲ ಉಲ್ಟಾ ಲಾಟ್ರಿ. ಅಂದರೆ ಇದೆಷ್ಟು ಮಟ್ಟಿಗೆ ಇದನ್ನು ಸೋಮಾರಿತನದ ಪರಮಾವಧಿ. ಏನು?
ಸೋಮಾರಿತನದ ಪರಮಾವಧಿ.